ಜಿಲ್ಲಾ ಆಡಳಿತ ಮಂಡಳಿಯ ಚುನಾವಣೆ 2024 ಗುರುರಾಜ್ ಹುಣಸಿಮರದ್ರವರ ಗುಂಪಿಗೆ ಮತವನ್ನ ನೀಡಿ ಬೆಂಬಲಿಸಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಹಗಲು ಇರುಳು ಶ್ರಮ ವಹಿಸಿ ದುಡಿದು ನಮ್ಮ ಸಮಾಜಕ್ಕೆ ಸಾಮಾಜಿಕ ನಾಯಕಾಗಿ ಸದಾಕಾಲ ಹೋರಾಟ ಮಾಡುವ ಗುರಿಯನ್ನು ಸಾಧಿಸಲು ಕ್ರಿಯಾಶೀಲರಾದ ಗುರುರಾಜ್ ಹುಣಸಿಮರದ್ರವರು ಈಗಾಗಲೇ 5 ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿಗೊಳಿಸಲು ಶ್ರಮವಹಿಸಿದ್ದಾರೆ. ಮತ್ತೆ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದಾರೆ. ಕಾರ್ಯನಿರ್ವಾಹಕ ಸಮಿತಿಯ ಅಭ್ಯರ್ಥಿಗಳಾದ ಬಸವಂತಪ್ಪ ತೋಟದ್ರವರು ಮಾತನಾಡಿ, ನಮ್ಮ ಸಮಾಜವನ್ನು 5 ವರ್ಷಗಳಲ್ಲಿ ಹಲವಾರು ಸಾಮಾಜಿಕ ಸೇವೆಗಾಗಿ ಕೆಲಸ ಕಾರ್ಯಗಳನ್ನು ಮಾಡಲಾಗಿದೆ ಎಂದು ತಿಳಿಸಿದರು. ನಮ್ಮ ಸಮಾಜದ ಮತದಾರರು ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ಎಂದು ಕೋರಿದರು. ಸಿದ್ದರಾಮ ನಡಕಟ್ಟಿರವರು ಮಾತನಾಡಿ, ಸಮಾಜದ ಮತ ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಸಾಮಾಜಿಕ ಸೇವೆಗೆ ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಅಪ್ಪ ಸಾಹೇಬ್ ರಾಮನಗೌಡ ಪಾಟೀಲ್, ದೊಡ್ಡಪ್ಪ ಗಂಗಪ್ಪ ಧರ್ನಿ, ಬಸನಗೌಡ ಜೀವನ್ಗೌಡರ್, ಮೃತ್ಯುಂಜಯ್ ಬಣ್ಣೂರ್, ಮಹಿಳಾ ಅಭ್ಯರ್ಥಿಗಳಾದ ಜಯಶ್ರೀ ಪಾಟೀಲ್, ಡಾಕ್ಟರ್ ಸುವರ್ಣ ಬಿರಾದಾರ್, ನಾಗರತ್ನ ಹಡಗಲಿ, ಪ್ರಭಾವತಿ ವಡ್ಡಿನ್, ವಿಜಯಲಕ್ಷ್ಮಿ ಕಲ್ಯಾಣ್ ಶೆಟ್ಟರ್, ಸವಿತಾ ಅಮರ್ ಶೆಟ್ಟಿ ಇವರು ವೀರಶೈವ ಮಹಾಸಭಾದ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದಾರೆ. ವೀರಶೈವ ಸಮಾಜದ ಮತದಾರರ ಬಾಂಧವರು ಗುರುರಾಜ್ ಹುಣಸಿಮರದ್ರವರ ಗುಂಪಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸುವ ಮೂಲಕ ಬೆಂಬಲಿಸಲು ಕೋರಿದ್ದಾರೆ.
ಮತ್ತೊಮ್ಮೆ ನನಗೆ ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದೆ. 2850 ಸದಸ್ಯರು ಇವತ್ತು ಚುನಾವಣೆಯಲ್ಲಿ ಭಾಗವಹಿಸುವ ಹಕ್ಕು, ಮತದಾನದ ಹಕ್ಕನ್ನು ಪಡೆದಿರ್ತಕ್ಕಂಥವ್ರು ಇದ್ದಾರೆ. ಇವತ್ತು ಅತಿ ದೊಡ್ಡದಾಗಿರ್ತಕ್ಕಂಥ ಈ ಸಮಾಜ ಅನೇಕ ಕೆಲಸಗಳನ್ನು ನಾನು ಅಧ್ಯಕ್ಷ ಆದಮೇಲೆ ಅನೇಕ ಕೆಲಸಗಳನ್ನು ಮಾಡಿದೆ, ತಾವೆಲ್ಲ ನೋಡಿದ್ದೀರಿ. ಇವತ್ತು ಯಾವುದೇ ಒಂದು ಸಂಸ್ಥೆ ಸಮಾಜದ ಸಂಸ್ಥೆ ಆಗಿರಬೇಕು ಅನ್ನೋ ಸಲುವಾಗಿ ವ್ಯಕ್ತಿಗಳ ಸಂಸ್ಥೆ ವ್ಯಕ್ತಿಗಳ ಕೈಯಾಗ ಸಿಗಬಾರ್ದು ಅನ್ನುವಂಥ ಹೋರಾಟವನ್ನು ಮಾಡಿದ್ದೇವೆ. ಅದರ ಜೊತೆಗೆ ಇವತ್ತು ಸಮಾಜಕ್ಕೆ ಕೆಲವರು ಏನಾದರೂ ಮಾಡಿ ದಬ್ಬಾಳಿಕೆಯನ್ನು ಮಾಡಿದರೆ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಅದರ ಜೊತೆಗೆ ಮಕ್ಕಳಿಗೆ ಪ್ರೋತ್ಸಾಹ ನೀಡುವುದರ ಸಲುವಾಗಿ ಪ್ರತಿಭಾ ಪುರಸ್ಕಾರಗಳನ್ನು ಮಾಡಿದ್ದೇವೆ. ಗುರುಗಳು ಸ್ವಾಮೀಜಿಯವರು ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಿದಾಗ ಅವ್ರ ಗುರುವಂದನ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಅದ್ರ ಜೊತೆಗೆ ಇವತ್ತು ಯಾವುದೇ ಸಮಸ್ಯೆ ಬರಲಿ, ಆ ಮಹಿಳಾ ಕಾರ್ಯಕ್ರಮ ಆಗಿರ್ಬೋದು, ಯುವಕರ ಕಾರ್ಯಕ್ರಮ ಆಗಿರ್ಬೋದು, ಒಟ್ಟಾರೆ ಸಮಾಜದ ಸಮಗ್ರ ಅಭಿವೃದ್ಧಿಯ ಚಿಂತನೆಗಾಗಿ ಈ ಒಂದು ಮಹಾಸಭೆ ಇದೆ. ಇವತ್ತು ನಾವು ಯಾರೂ ಇಲ್ಲಿ ನಾಯಕರಲ್ಲ, ಸಾಮೂಹಿಕ ನಾಯಕತ್ವದಲ್ಲಿ ಹೆಸರಿಗಷ್ಟೇ ಗುರುರಾಜ್ ಹುಣಸಿಮರದವ್ರ ತಂಡ ಅಂತಂದರೂ ನಾವೆಲ್ಲರೂ ಯಾರ್ದ ಕೈಗೊಂಬೆ ಆಗಿ ಯಾರು ಹೇಳಿದ್ರೆ ಕೇಳೋಕ್ಕಿರ್ಬೇಕನ್ನೋಂಥರಲ್ಲ. ನಾವು ಸಮಾಜದ ಪರವಾಗಿ ಸಮಾಜದ ಸಮಸ್ಯೆಗೆ ಹಾಗೆ ಹೋರಾಟ ಮಾಡಲು ಮತ್ತು ಸಮಾಜಕ್ಕಾಗಿ ಕಂಕಣಬದ್ಧರಾಗಿ ನಿಂತಿರ್ತಕ್ಕಂಥವ್ರು ಎಲ್ಲ ಇದ್ದಾರೆ.
ಮಹಾಸಭಾ ಜಿಲ್ಲಾ ಘಟಕ ಜಿಲ್ಲಾ ಆಡಳಿತ ಮಂಡಳಿಯ ಚುನಾವಣೆ 2024ರಿಂದ 29ರವರೆಗೆ. ಈ ಒಂದು ಚುನಾವಣೆಯಲ್ಲಿ ನಾವು ಗುರುರಾಜ್ ಹುಣಸಿಮರದ ಇವರ ತಂಡದಲ್ಲಿ ಸುಮಾರು 13 ಜನ ಇದ್ದೇವೆ. ಈ ಎಲ್ಲ 13 ಜನರ ಈ ಎಲ್ಲರಿಗೂ ತಾವು ಸಮಾಜ ಬಾಂಧವರು ಮತವನ್ನು ಹಾಕಿ ಸಮಾಜ ಸೇವೆ ಮಾಡಲು, ಈ ಸಮಾಜ ಅಭಿವೃದ್ಧಿ ಮಾಡೋಕ್ಕೆ ಬೆಂಬಲಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ಈಗಾಗಲೇ ನಾವು ಚುನಾವಣೆ ಘೋಷಣೆ ಆದ ನಂತರ ಎಲ್ಲ ಸಮಾಜ ಬಾಂಧವರ ಮನೆಗೆ ಭೇಟಿಯಾಗಿ ಬಂದಿದ್ದೇವೆ. ಆದರೂ ಇನ್ನೂ ಎಲ್ಲರ ಭೇಟಿ ಆಗಲಿಲ್ಲ ಅಂದ್ರೆ ತಪ್ಪು ತಿಳಿದೇ ತಾವೆಲ್ಲರೂ ಬಂದು ಮತದಾನ ಮಾಡಬೇಕು. ನಾಳೆ ರವಿವಾರ ಬೆಳಗ್ಗೆ 8ರಿಂದ ಸಂಜೆ 5ರವರೆಗೆ ಮತದಾನ ಇರುತ್ತದೆ. ಆ ಮತದಾನ ನಡೆಯುವ ಸ್ಥಳಕ್ಕೆ ಲಿಂಗಾಯತ ಭವನದಲ್ಲಿ, ಚನ್ನಬಸವೇಶ್ವರ ನಗರದಲ್ಲಿರುವ ಲಿಂಗಾಯತ ಭವನಕ್ಕೆ ಬಂದು ತಾವೆಲ್ಲ ಮತ ಚಲಾಯಿಸಬೇಕು. ನಮಗೆ ಮತ್ತೊಂದು ಸರಿ ಸಮಾಜ ಸೇವೆ ಮಾಡುವಂಥ ಅವಕಾಶ ಮಾಡಿಕೊಡ್ಬೇಕಂತ ಸಮಾಜ ಬಾಂಧವರಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ಈಗಾಗಲೇ ನಾವು 5 ವರ್ಷ ಮಾಡಿದ ಸಾಧನೆಯನ್ನು ಈ ಒಂದು ಗುರುರಾಜ್ ಹುಣಸಿಮರದ ಅಧ್ಯಕ್ಷತೆಯಲ್ಲಿ 31 ಜನ ಮಾಡಿದ ಕೆಲಸದ ಬಗ್ಗೆ ಇಲ್ಲೆಲ್ಲ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದು ತಮಗೆಲ್ಲ ಬುಕ್ ಕೊಡ್ತಾ ಇದ್ದೇವೆ. ಈ ಒಂದು ಕೆಲಸ ಭಾಳ 5 ವರ್ಷ ಚಲೋ ಆಗಿದೆ. ಮಕ್ಕಳಿಗೆ ಲಿಂಗ ದೀಕ್ಷಾ ಕೊಟ್ಟಿದ್ದೇವೆ. ಸಮಾಜಕ್ಕೆ ನ್ಯಾಯ ಒದಗಿಸುವ ಸಂಬಂಧ ಹೋರಾಟ ಮಾಡಿದ್ದೇವೆ. ಆಮೇಲೆ ಮೇಲಿನ ಕಟ್ಟಡ ಕಟ್ಟಿದ್ದೇವೆ. ಒಂದು ಸಮಾಜದ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೇವೆ. ಮತ್ತು 2024ರಿಂದ 2029ರವರೆಗೆ ನಾವು ಆಡಳಿತ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಸಮಾಜದ ಬಾಂಧವರಲ್ಲಿ ವಿನಂತಿಸ್ಕೊಳ್ತೇವೆ. ಬಸವಂತಪ್ಪ ಶಂಕರಪ್ಪ ತೋಟದ, ನಾನು ಈ ಸರಿ ಒಂದು ಕಾರ್ಯನಿರ್ವಾಹಕ ಸಮಿತಿಯ ಅಭ್ಯರ್ಥಿಯಾಗಿದ್ದೇನೆ.
ಎಲ್ಲ ಮತ ಬಾಂಧವರಿಗೂ ಲಿಂಗಾಯತ ಧರ್ಮದ ಎಲ್ಲ ಆಡಳಿತ ಮಂಡಳಿ ಮತ್ತು ಎಲ್ಲ ಮತದಾರರ ಬಾಂಧವಗಳಲ್ಲಿ ಶರಣು ಶರಣಾರ್ಥಿ. ನಾಳೆ ನಡೆಯುವ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕ ಧಾರವಾಡ, ಆ ಜಿಲ್ಲಾ ಆಡಳಿತ ಮಂಡಳಿಯ ಚುನಾವಣೆ ನಾಳೆ ರವಿವಾರ 21/7/2024ಕ್ಕೆ ನಡೀತಾ ಇದೆ. ಈ ಚುನಾವಣೆ ಬೆಳಗ್ಗೆ 8ರಿಂದ ಸಾಯಂಕಾಲ 5ರವರೆಗೆ ನಡೆಯುತ್ತದೆ. ದಯವಿಟ್ಟು ನಮ್ಮ ಗುಂಪಿನ ಅಧ್ಯಕ್ಷ ಸ್ಥಾನಕ್ಕೆ ಗುರುರಾಜ್ ಹುಣಸಿಮರದ್ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ, ಆಮೇಲೆ ಸಾಮಾನ್ಯ ಕಾರ್ಯನಿರ್ವಾಹಕ ಸಮಿತಿಯ ಅಭ್ಯರ್ಥಿಗಳು ಆದಂಥ ಅಪ್ಪ ಸಾಹೇಬ್ ರಾಮನಗೌಡ ಪಾಟೀಲ್, ದೊಡ್ಡಪ್ಪ ಗಂಗಪ್ಪ ಧರಣಿ, ಬಸವಂತಪ್ಪ ಶಂ ತೋಟದ್, ಬಸನಗೌಡ ಅ ಜೀವನಗೌಡ್ರ, ಮೃತ್ಯುಂಜಯ ಬನ್ನೂರ್, ಸಿದ್ದರಾಮ್ ನಡಕಟ್ಟಿ ನಾನು ಮತ್ತು ಮಹಿಳಾ ಕಾರ್ಯನಿರ್ವಾಹಕ ಸಮಿತಿಯ ಮಹಿಳಾ ಅಭ್ಯರ್ಥಿಗಳು ಶ್ರೀಮತಿ ಜಯಶ್ರೀ ಎಸ್ ಪಾಟೀಲ್, ಡಾಕ್ಟರ್ ಸುವರ್ಣ ಲ ಬಿರಾದಾರ್, ಶ್ರೀಮತಿ ನಾಗರತ್ನ ಎನ್ ಹಡಗಲಿ, ಶ್ರೀಮತಿ ಪ್ರಭಾವತಿ ಈಶ್ವರ್ ವಡ್ಡೀನ್, ಶ್ರೀಮತಿ ವಿಜಯಲಕ್ಷ್ಮಿ ಪಿ ಕಲ್ಯಾಣ್ ಶೆಟ್ರ್, ಶ್ರೀಮತಿ ಸವಿತಾ ಅಮರ್ ಶೆಟ್ರ್, ಇವರೆಲ್ಲರೂ ನಾವು ಚುನಾವಣೆಗೆ ನಿಂತಿದ್ದೇವೆ. ದಯವಿಟ್ಟು ಎಲ್ಲ ಮತ ಬಾಂಧವರು ನಾಳೆ ಬಂದು ನಮ್ಮ ಗುರುರಾಜ್ ಹುಣಸಿಮರದ ಗುಂಪಿನ ನಮಗೆ ಮತ್ತು ಮಹಿಳಾ ಇವರಿಗೆ ನಮ್ಮ 6 ಜನ, ಆಮೇಲೆ ಸ್ತ್ರೀ ಇವ್ರದ್ದು 6 ಜನ, ಒಂದು ಗುರುರಾಜ್ ಹುಣಸಿಮರದ ಇವರಿಗೆ ಮೊದಲ ಪ್ರಾಶಸ್ತ್ಯದ ಮತದಾನವನ್ನು ಹಾಕಿ ತಮ್ಮ ಸೇವೆಗೆ ಅವಕಾಶ ಮಾಡಿಕೊಡಬೇಕಾಗಿ ವಿನಂತಿ. ಶರಣು ಶರಣಾರ್ಥಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.